ಆತ್ಮೀಯರೇ, 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಶಿಕ್ಷಣ ಇಲಾಖೆಯವರು ಹೊರಡಿಸಿರುವಂಥ ಆದೇಶದ ಆಧಾರದ ಮೇಲೆ LBA ಪ್ರಶ್ನೋತ್ತರಗಳು ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ನಾವು ಮಾಡಬೇಕು. ಅದು ಯಾವ ರೀತಿಯಲ್ಲಿ ಮಾಡಬೇಕು, ಎಷ್ಟು ಅಂಕದ ಪ್ರಶ್ನೆಗಳನ್ನು ತೆಗಿಬೇಕು, ಎಷ್ಟು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು, ಎಷ್ಟು ಅಂಕಗಳನ್ನು ಓರಲಾಗಿ ಕೇಳಬೇಕು, ಒಟ್ಟಾರೆಯಾಗಿ FA1, FA2, FA3 ಇರ್ತದಾ ಇಲ್ವಾ ಅನ್ನುವಂಥ ಪ್ರಶ್ನೆಗಳಿಗೆ ಇಲಾಖೆ ಸ್ಪಷ್ಟೀಕರಣ ಕೊಟ್ಟಿದೆ ಈ ಒಂದು PDF ಮುಖಾಂತರ. ನಾನು ನಿಮ್ಮೊಂದಿಗೆ ಈ PDFನ್ನು ಹಂಚ್ಕೋತಾ ಇದ್ದೇನೆ. ಪಾಠ ಆಧಾರಿತ ಮೌಲ್ಯಾಂಕನ ಪ್ರಶ್ನೆ ಕೋಟಿಗೆ ಸಂಬಂಧಿಸಿದ ಪ್ರಶ್ನೆಗಳು ಅಂತ ಡಿಪಾರ್ಟ್ಮೆಂಟ್ ಇದಕ್ಕೆ ಪ್ರಶ್ನೆಗಳನ್ನು ಮತ್ತು ಅದಕ್ಕೆ ಉತ್ತರಗಳನ್ನು ನೀಡಿದೆ. ಸಾಮಾನ್ಯವಾಗಿ ನಮ್ಮ ತಲೆಯಲ್ಲಿ ಯಾವ ರೀತಿಯ ಪ್ರಶ್ನೆಗಳಿರ್ತದೆ ಆ ಪ್ರಶ್ನೆಗಳಿಗೆ ಉತ್ತರಗಳನ್ನು DSERTನವರು ಬಿಟ್ಟಿದ್ದಾರೆ. ಮೊದಲನೇದು ನೋಡೋದಾದರೆ LBA lesson based assessment ಪ್ರಶ್ನೆ ಕೋಟಿಯನ್ನು DSERT ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡುವುದು ಹೇಗೆ? ಎರಡು ವೆಬ್ಸೈಟ್ ಲಿಂಕ್ಗಳನ್ನು ಕೊಟ್ಟಿದ್ದಾರೆ. ಆ ಲಿಂಕ್ ಮುಖಾಂತರ ಪ್ರಶ್ನೆ ಪತ್ರಿಕೆಯನ್ನು ಮತ್ತು ಆ ಪ್ರಶ್ನೆಗಳನ್ನು, ಮಾದರಿ ಪ್ರಶ್ನೆಗಳನ್ನು ನಾವು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಈಗಾಗಲೇ ಹಲವಾರು ಜನಕ್ಕೆ ಇದು ಗೊತ್ತಿದೆ. ಎರಡನೇ ಪಾಯಿಂಟು, ಈಗಾಗಲೇ ಮುಗಿದಿರುವ ಪಾಠಗಳಿಗೆ LBA ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ದಾಖಲಿಸಬೇಕೇ? ಹೌದು, ದಾಖಲಿಸಬೇಕು. ಮೂರನೇ ಪ್ರಶ್ನೆ, ತೃತೀಯ ಭಾಷೆಗೆ LBA ಸಿದ್ಧಪಡಿಸಲಾಗಿದೆಯೇ? ಉತ್ತರ, ಹಿಂದಿ ತೃತೀಯ ಭಾಷೆಗೆ ಮಾತ್ರ ಸಿದ್ಧಪಡಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. 4, ಬೈಲಾಂಗ್ವಲ್ ತರಗತಿಗಳಿಗೆ LBA ಅನ್ವಯಿಸುತ್ತದೆಯೇ? ಹೌದು, 1ರಿಂದ 3ನೇ ತರಗತಿವರೆಗೆ LBA ಪ್ರಶ್ನೆಕೋಟಿ ಸಿದ್ಧಪಡಿಸಿದೆ ಮತ್ತು 4ರಿಂದ 7ನೇ ತರಗತಿವರೆಗೆ ಸಿದ್ಧಪಡಿಸುವ ಪ್ರಕ್ರಿಯೆ ಈಗ ನಡೀತಾ ಇದೆ ಅಂತ ಹೇಳಿದ್ದಾರೆ. 5, ಪಠ್ಯಾಧಾರಿತ ಮೌಲ್ಯಾಂಕನಕ್ಕೆ ಎಲ್ಲ ಪ್ರಶ್ನೆಗಳನ್ನು LBA ಪ್ರಶ್ನೆಕೋಟಿಯಿಂದ ಕೇಳಬೇಕೇ? ಉತ್ತರ, ಹೌದು. ಕಲಿಕಾ ಪ್ರಕ್ರಿಯೆಯಿಂದ ಮೌಲ್ಯಾಂಕನ ಪ್ರಕ್ರಿಯೆಯವರೆಗೆ ನಿರಂತರವಾಗಿ ಈ ಪ್ರಶ್ನೆಕೋಟಿಯಲ್ಲಿನ ಪ್ರಶ್ನೆಗಳು ಬಳಕೆಯಾಗಬೇಕು. ಉದ್ದಿಷ್ಟವಾರು ಮತ್ತು ಪ್ರಶ್ನೆಗಳ ಕಠಿಣತೆಯ ಮಟ್ಟಕ್ಕನುಸಾರವಾಗಿ LBA ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆಗಳನ್ನು ತಾವೇ ತಯಾರಿಸಬೇಕು. ಅಂದರೆ ಶಿಕ್ಷಕರು ಇಲಾಖೆಗೆ ನೀಡಿರುವಂಥ ಒಂದು ಪಾಠಕ್ಕೆ 50ರಿಂದ 60, 70 ಪ್ರಶ್ನೆಗಳನ್ನು ನೀಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳು ಕೂಡ ವೆಬ್ಸೈಟ್ನಲ್ಲಿದೆ. ಅವುಗಳನ್ನ ಡೌನ್ಲೋಡ್ ಮಾಡಿಕೊಂಡು ಶಿಕ್ಷಕರು ತಮಗಿಷ್ಟ ಬಂದಂತೆ ತಾವು ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೋತಾರೋ ಅದು ಸ್ವತಂತ್ರರು. ಆದರೆ ಆ ಪ್ರಶ್ನೆಗಳು ಆ ಪ್ರಶ್ನೆ ಕೋಟಿಯಿಂದಲೇ ಪ್ರಶ್ನೆಗಳನ್ನು ತಕ್ಕೋಬೇಕು ಅನ್ನೋಂಥದ್ದು ಒಂದು ಮ್ಯಾಂಡೇಟರಿ ಆಗಿದೆ. ಆರನೇದು, FLN ಮಕ್ಕಳಿಗೆ LBA ಮಾಡುವುದು ಹೇಗೆ? ಉತ್ತರ, ಎರಡನ್ನು ಹೊಂದಾಣಿಕೆ ಮಾಡಿಕೊಂಡು ಇತರ ಮಕ್ಕಳಿಗೆ ಮಾಡುವಂತೆಯೇ ಮಾಡಬೇಕು. ಅವರು ಗಳಿಸಿದ ಅಂಕಗಳನ್ನು ಸ್ಯಾಟ್ಸ್ನಲ್ಲಿ ಕೂಡ ನಮೂದಿಸಬೇಕು. ಎಲ್ಲದನ್ನೂ ಸ್ಯಾಟ್ಸಲ್ಲಿ ನಮೂದು ಮಾಡಲೇಬೇಕು ಇದು.
7, ಉರ್ದು ಮಾಧ್ಯಮಕ್ಕೆ LBA ಪ್ರಶ್ನೆಕೋಟಿಯನ್ನು ಒದಗಿಸಲು ಕೋರಿದೆ. ಉತ್ತರ, ರಚನೆ ಮತ್ತು ಭಾಷಾಂತರ ಪ್ರಕ್ರಿಯೆ ನಡೆಯುತ್ತಿದ್ದು ಆದಷ್ಟು ಬೇಗ ಲಭ್ಯಗೊಳಿಸಲಾಗುವುದು ಅಂತ ಕೊಟ್ಟಿದ್ದಾರೆ. ಇನ್ನು ಬಂದಿಲ್ಲ ಉರ್ದು ಮಾಧ್ಯಮಕ್ಕೆ. 8, ಪ್ರತಿ ಪಾಠಕ್ಕೂ ಬ್ಲೂ ಪ್ರಿಂಟ್ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕಾ? ಹಲವಾರು ಉತ್ತರಗಳನ್ನು ನೀಡಿದ್ದಾರೆ. ಎಲ್ಲ ರೀತಿಯ ಪ್ರಶ್ನೆಗಳನ್ನು ಒಳಗೊಂಡಿರುವಂಥ ಪ್ರಶ್ನೆ ಪತ್ರಿಕೆ ರಚಿಸಬೇಕು ಅಂತ ಹೇಳಿದರೆ ಮೊದಲನೇದು. ಎರಡನೇದು, 1ರಿಂದ 5ನೇ ತರಗತಿವರೆಗೆ 10 ಲಿಖಿತ ಮತ್ತು 5 ಮೌಖಿಕವಾಗಿರುವಂಥ ಪ್ರಶ್ನೆಗಳನ್ನು ನೀವು ತಯಾರಿಸಬೇಕು ಅಂತ ಹೇಳಿದ್ದಾರೆ. ಆದರೆ 6ನೇ ತರಗತಿಯಿಂದ 10ನೇ ತರಗತಿವರೆಗೆ 20 ಲಿಖಿತ ಪ್ರಶ್ನೆಗಳನ್ನು, ಅಂದರೆ 20 ಲಿಖಿತವಾಗಿರುವಂಥ ಪ್ರಶ್ನೆಗಳನ್ನು ಇರಬೇಕು ಅಂತ ಹೇಳಿದ್ದಾರೆ. ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು LBA 15 ಅಂಕಗಳ ಪ್ರಶ್ನೆಗಳು ಮತ್ತು ಮರುಸಿಂಚನದಿಂದ 5 ಅಂಕಗಳ ಪ್ರಶ್ನೆಗಳು, ಒಟ್ಟು 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಇದು ಮರುಸಿಂಚನ ಕಾರ್ಯಕ್ರಮ ಎಲ್ಲ ಜಿಲ್ಲೆಗಳಲ್ಲಿ ಇಲ್ಲ ಅನಿಸುತ್ತೆ. ಯಾವ ಜಿಲ್ಲೆಯಲ್ಲಿ ಮರುಸಿಂಚನ ಕಾರ್ಯಕ್ರಮಗಳು ಇದಾವೋ ಅದರಿಂದ 15 ಅಂಕಗಳ ಪ್ರಶ್ನೆಗಳು ತೆಗಿಬೇಕು, 5 ಮರುಸಿಂಚನ ಪ್ರಶ್ನೆಗಳನ್ನು ತೆಗಿಬೇಕು. ಒಟ್ಟಾರೆಯಾಗಿ 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ಸಿದ್ಧಪಡಿಸಬೇಕು. ಈ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳು 20 ಅಂಕಗಳಿಗೆ ಪ್ರಶ್ನೆಗಳನ್ನು LBA ಪರಿಗಣಿಸುವುದು. ಆದರೆ ಮೌಖಿಕ ಅಂಕಗಳು ಇರೋದಿಲ್ಲ. ಯಾವುದಕ್ಕೆ? ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳಿಗೆ ಮಾತ್ರ. ಒಂಬತ್ತನೇ ಪ್ರಶ್ನೆ, ರೂಪಣಾತ್ಮಕ ಮೌಲ್ಯಮಾಪನ FA ಮತ್ತು ಸಂಕಲನಾತ್ಮಕ ಮೌಲ್ಯಮಾಪನ SA ಮಾಡುವ ಅವಶ್ಯಕತೆ ಇದೆಯೇ? ಇದು ಎಲ್ರಿಗೂ ಇರುವಂಥ ಪ್ರಶ್ನೆ. ಇದು LBA ಮಾಡ್ತಾ ಇದ್ದೀವಿ, FA exams ಮಾಡಬೇಕಾ, SA exams ಮಾಡಬೇಕಾ ಅನ್ನೋದು ಕನ್ಫ್ಯೂಷನ್ ಇದ್ದೇ ಇತ್ತು. ಇದಕ್ಕೆ ಸ್ಪಷ್ಟೀಕರಣ ನೀಡಿದರೆ, ಹೌದು, FA ಮತ್ತು SAಗಳನ್ನು ಮಾಡುವುದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ಮೊದಲು ಹೆಂಗಿತ್ತು ಅದೇ ಥರನೇ ಮಾಡಿಕೊಳ್ಳೇಬೇಕು. ಹಿಂದಿನ ವರ್ಷಗಳಿದ್ದಂತೆ ಮಾಡುವುದು ಹಾಗೂ ಇಲಾಖೆಯಿಂದ ನೀಡಿರುವಂಥ ಮೌಲ್ಯಾಂಕನ ಸುತ್ತೋಲೆಯಂತೆ ಕ್ರಮವಹಿಸುವುದು. ಈ ಮೌಲ್ಯಾಂಕನ ಸುತ್ತೋಲೆ ಏನು ಕೊಟ್ಟಿದ್ದಾರೆ, ಆ ಡೇಟ್ ಕೊಟ್ಟಿದ್ದಾರಲ್ಲ 17/7/2025, ಅದ್ರ ಮುಖಾಂತರ ನಾವು ಮಾಡಬೇಕು ಅಂತ ಸೂಚನೆಯನ್ನು ನೀಡಲಾಗಿದೆ. 10ನೇ ಪ್ರಶ್ನೆ, LBA ಅಂಕಗಳನ್ನು SSLC ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸಲಾಗ್ತದೆಯೇ? ಉತ್ತರ, ಇಲ್ಲ, ಉಳಿದಂತೆ ಹಿಂದಿನ ಸಾಲಿನಂತೆಯೇ ಮುಂದುವರಿತದೆ. ಅಂದರೆ ನಾವು FAಗಳನ್ನು ನಾವು ತೊಗೊಂಡ್ಬಿಟ್ಟು ಏನು 20 ಮಾರ್ಕ್ಸ್ಗೆ ಎಂಟ್ರಿ ಮಾಡ್ತಾ ಇದ್ವಲ್ಲ, ಅದು ಮುಂದುವರಿತದೆ, ಇವುಗಳನ್ನೇನು ಪರಿಗಣಿಸೋದಿಲ್ಲ ಅಂತ ಹೇಳಿದ್ದಾರೆ. 11ನೇ ಪ್ರಶ್ನೆ, LBA ಮಾಡುವಾಗ ಮಕ್ಕಳು ಗೈರು ಹಾಜರಿ ಹಾಗೂ ನಿರಂತರ ಗೈರು ಹಾಜರಿ ಆದರೆ ಮಕ್ಕಳ ಡೇಟಾ ಎಂಟ್ರಿ ಮಾಡುವುದು ಹೇಗೆ ಅಂತ ಪ್ರಶ್ನೆಗೆ ಉತ್ತರ, ಗೈರು ಹಾಜರಾದ ಮಕ್ಕಳಿಗೆ AB ಎಂದು ನಮೂದಿಸುವುದು ಅಂತ ಹೇಳಿದ್ದಾರೆ. 12, LBA ಖಾಸಗಿ ಶಾಲೆಗೆ ಇದೆಯಾ? ಈ ಒಂದು LBA ಖಾಸಗಿ ಪ್ರೈವೇಟ್ ಶಾಲೆಗೆ ಇದೆಯಾ ಅಂತ ಕೇಳಿದ್ದಾರೆ. ಉತ್ತರ, LBA Karnataka ರಾಜ್ಯ ಪಠ್ಯಕ್ರಮದ ಎಲ್ಲ ಶಾಲೆಗಳಿಗೂ ಅನ್ವಯಿಸ್ತದೆ. ಅಂದರೆ ಸ್ಟೇಟ್ ಸಿಲೆಬಸ್ ಇರುವಂಥ ಪ್ರತಿಯೊಂದು ಶಾಲೆಗೂ ಈ ಒಂದು LBA lesson based assessment ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. 13ನೇ ಪ್ರಶ್ನೆ, ಎಲ್ಲ ತರಗತಿಗಳ ಎಲ್ಲ ಹಂತದ ಮೌಲ್ಯಾಂಕನಗಳಿಗೆ LBA ಪ್ರಶ್ನೆ ಕೋಟಿಯ ಪ್ರಶ್ನೆಗಳನ್ನು ಪರಿಗಣಿಸಬೇಕೇ? ಹೌದು ಅಂತ ಹೇಳಿದ್ದಾರೆ. 14ನೇ ಪ್ರಶ್ನೆ, LBA ಮತ್ತು ಲೆಸನ್ ಪ್ಲ್ಯಾನ್ ಸ್ಯಾಟ್ಸ್ ತಂತ್ರಾಂಶದಲ್ಲಿ ದಾಖಲಿಸುವುದು ಶಿಕ್ಷಕರಿಗೆ ಹೊರೆಯಲ್ಲವೇ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಗೆ ಉತ್ತರ ಹೊರೆಯಲ್ಲ. ಈ ಹಿಂದೆಯೂ ಘಟಕ ಪರೀಕ್ಷೆಗಳನ್ನು ನಿರ್ವಹಿಸಿ ಪ್ರತ್ಯೇಕ ಪುಸ್ತಕಗಳಲ್ಲಿ ನಿರ್ವಹಿಸಲಾಗ್ತಿತ್ತು. ಈಗ ಅದನ್ನೇ ಸ್ಯಾಟ್ಸ್ ತಂತ್ರಾಂಶದಲ್ಲಿ ನಮೂದಿಸಿದರೆ ಸಾಕು, ಅದನ್ನೇ ಪ್ರಿಂಟ್ ತೆಗೆದು ಇಟ್ಕೊಳ್ಬೋದು. ಇದು ಟೀಚರ್ ಫ್ರೆಂಡ್ಲಿ ಆಗಿದ್ದು ದಾಖಲಿಸಿದ LBA ಅಂಕಗಳಿಗೆ ಅನುಗುಣವಾಗಿ ಹಲವಾರು ರೀತಿಯ ವಿಶ್ಲೇಷಣಾ ವರದಿಯನ್ನು ಪಡೆದು ಮಕ್ಕಳ ಕಲಿಕೆ ಸಾಧಿಸಲು ಕಾರ್ಯತಂತ್ರಗಳನ್ನು ರೂಪಿಸಬಹುದು ಹಾಗೂ ಬರವಣಿಗೆ ಕೆಲಸ ಕಡಿಮೆಯಾಗಿ ಕಲಿಕೆಯನ್ನು ಅನುಕೂಲಿಸಲು ಹೆಚ್ಚಿನ ಸಮಯ ಲಭ್ಯವಾಗ್ತದೆ. ನಾವೀಗ ಎಲ್ಲ ಪರೀಕ್ಷೆಯ ಅಂಕಗಳನ್ನು ಪುಸ್ತಕದಲ್ಲಿ ಬರೆದಿಡ್ತಾ ಇದ್ವಿ. ಈಗ ಬರೆದಿಡುವಂಥ ಪ್ರಮೇಯ ಇಲ್ಲವೇ ಇಲ್ಲ. ಅಂದರೆ ಎಲ್ಲ ಈಗ ಡಿಜಿಟಲೀಕರಣ, ಎಲ್ಲದನ್ನು ದಾಖಲೆ ರೂಪದಲ್ಲಿ ಡಿಜಿಟಲ್ ಆಗಿ ಅದು ನಮಗೆ ಲಭ್ಯ ಇರ್ತದೆ, ಯಾವ ಬೇಕಾ ತೊಗೊಂಡು ಪ್ರಿಂಟ್ ತಕ್ಕೋಬೋದು ಅಂತ ಹೇಳಿದ್ದಾರೆ. 15, ಸ್ಯಾಟ್ಸ್ನಲ್ಲಿ LBA ಅಂಕಗಳನ್ನು ವಿಭಾಗವಾರು ದಾಖಲಿಸಲು ಅವಕಾಶ ಕಲ್ಪಿಸಲಾಗಿದೆಯೇ? ಹೌದು, ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. 16, LBA ಮಾದರಿ ಪ್ರಶ್ನೆ ಪತ್ರಿಕೆ ಯಾವಾಗ ನೀಡುತ್ತೀರಿ? ಉತ್ತರ, DSERT ವೆಬ್ಸೈಟ್ನಲ್ಲಿ ಈಗಾಗಲೇ ಲಭ್ಯವಿದೆ ಅಂತ ಹೇಳಿದ್ದಾರೆ. 17 ಪ್ರಶ್ನೆ, ಪಾಠ ಆಧಾರಿತ ಮೌಲ್ಯಾಂಕನವನ್ನು 25 ಅಂಕಗಳಿಗೆ ಬದಲಾಗಿ 10 ಅಂಕಗಳಿಗೆ ಲಿಖಿತ ಮತ್ತು 10 ಅಂಕಗಳಿಗೆ ಮೌಖಿಕ, ಒಟ್ಟು 20 ಅಂಕಗಳಿಗೆ ಮಾಡಲು ಅವಕಾಶ ಇದೆಯೇ? ಒಂದಷ್ಟು ಶಿಕ್ಷಕರ ಪ್ರಶ್ನೆ ಇದು ಇತ್ತು, 10 ಅಂಕ ಎಕ್ಸಾಮ್ ನಡೆಸೋದು, 10 ಅಂಕ ಮೌಖಿಕ ನಡೆಸೋದು ಅಂತ. ಅದಕ್ಕೆ ಉತ್ತರ ಹೀಗಿದೆ: 1ರಿಂದ 5ನೇ ತರಗತಿವರೆಗೆ 10 ಲಿಖಿತ ಮತ್ತು 5 ಮೌಖಿಕ ಕಡ್ಡಾಯವಾಗಿರಬೇಕು. 6ರಿಂದ 10ನೇ ತರಗತಿವರೆಗೆ 20 ಲಿಖಿತ ಇರಬೇಕು. ಅದು ಒಂದಷ್ಟು ಕಂಡೀಷನ್ ಇದೆ. ಏನದು? ಮರುಸಿಂಚನ ಕಾರ್ಯಕ್ರಮ ಅನ್ವಯಿಸುವ ಜಿಲ್ಲೆಗಳು LBAಯಿಂದ 15 ಅಂಕಗಳ ಪ್ರಶ್ನೆಗಳು ಮತ್ತು ಮರುಸಿಂಚನದಿಂದ 5 ಅಂಕಗಳ ಪ್ರಶ್ನೆಗಳು, ಒಟ್ಟು 20 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಬೇಕು. ಈ ಕಾರ್ಯಕ್ರಮ ಅನ್ವಯಿಸದ ಜಿಲ್ಲೆಗಳು 20 ಅಂಕಗಳಿಗೆ ಪ್ರಶ್ನೆಗಳನ್ನು LBAಯಿಂದ ಪರಿಗಣಿಸುವುದು. ನೀವು 10 + 10 ಮಾಡ್ಕೊಳ್ಳೋಕೆ ಬರೋದೇ ಇಲ್ಲ ಇದು ಅಂತ ಹೇಳಿದ್ದಾರೆ. 18ನೇ ಪ್ರಶ್ನೆ, ಭಾಷೆಯಲ್ಲಿ ಪ್ರತಿ LBAಗೆ ಒಂದು ಪಾಠ ಮತ್ತು ಒಂದು ಪದ್ಯವನ್ನು ಸೇರಿಸಿ ಪರಿಗಣಿಸಬಹುದೇ? ಇಲ್ಲ ಅಂತ ಹೇಳಿದರೆ, ಹಂಗೆ ಮಾಡೋಂಗಿಲ್ಲ, ಪದ್ಯನೇ ಬೇರೆ ಪಾಠನೇ ಬೇರೆ ಅಂತ ಹೇಳಿದ್ದಾರೆ. 19, ಎಲ್ಲ ತರಗತಿಗಳ ಸಮಾಜ ವಿಜ್ಞಾನ ವಿಷಯಗಳಲ್ಲಿ ಪಾಠಗಳ ಸಂಖ್ಯೆ ಹೆಚ್ಚಾಗಿದ್ದು, ಅಂದರೆ 10ನೇ ತರಗತಿ 33, 9ನೇ ತರಗತಿ 33, 8ನೇ ತರಗತಿ 30, 7ನೇ ತರಗತಿ 33, 6ನೇ ತರಗತಿ 30, ಹೀಗೆ 2 ಅಥವಾ 3 ಪಾಠಗಳನ್ನು ಸೇರಿಸಿ LBA ಮಾಡಬಹುದೇ? ಎಷ್ಟೇ ಪಾಠಗಳಿದ್ದರೂ ಹಂಗೆ ಮಾಡೋಂಗಿಲ್ಲ. ಒಂದು ಪಾಠಕ್ಕೆ ಒಂದು ಪ್ರಶ್ನೆ LBA ಪ್ರಶ್ನೆ ಪತ್ರಿಕೆ ತಯಾರಿಸಬೇಕು, ಎಕ್ಸಾಮ್ ನಡೆಸಬೇಕು, ಇದು ಕಡ್ಡಾಯ. ಇಲ್ಲಿವರೆಗೆ 19 ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಲಾಗಿದೆ. ಈ ಪ್ರಶ್ನೆಗಳಿಗೆ ಅನುಸಾರವಾಗಿ ಶಿಕ್ಷಕರಾಗಿರುವಂಥ ನಾವು ಮತ್ತು ವಿದ್ಯಾರ್ಥಿಗಳಾಗಿರುವಂಥ ನೀವೆಲ್ಲರೂ ಇದಕ್ಕೆ ಕಟಿಬದ್ಧರಾಗಬೇಕು. ಈ ಹೊಸ ಪರಿಕಲ್ಪನೆಗೆ ನಾವೆಲ್ಲ ಒಗ್ಗಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾ ಧನ್ಯವಾದಗಳು.